My precious children of God, I welcome all of you to this program in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
Today we are going to meditate 2 Thessalonians chapter 3 verse 5.
ನಾವು ಈ ದಿನ 2 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 5ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Now may the Lord direct your hearts into the love of God and into the patience of Christ.
ದೇವರ ಪ್ರೀತಿಯಲ್ಲಿಯೂ ಕ್ರಿಸ್ತನ ತಾಳ್ಮೆಯಲ್ಲಿಯೂ ಸೇರುವಂತೆ ಕರ್ತನೇ ನಿಮ್ಮನ್ನು ನಡೆಸಲಿ.
According to this verse, my precious children of God, every one of us should be filled with the love of God and the patience of Christ.
ಈ ವಾಕ್ಯದ ಪ್ರಕಾರ ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾವು ದೇವರ ಪ್ರೀತಿಯಲ್ಲಿಯೂ ಕ್ರಿಸ್ತನ ತಾಳ್ಮೆಯಲ್ಲಿಯೂ ಸೇರಿದವರಾಗಿರಬೇಕು.
1 Corinthians 14 verse 1 says, always be filled with His divine love.
1 ಕೊರಿಂಥ 14:1 ವಚನ ಹೇಳುತ್ತದೆ, ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ, ಆತನ ದೈವಿಕ ಪ್ರೀತಿಯು ನಿಮ್ಮಲ್ಲಿ ತುಂಬಿಕೊಂಡಿರಲಿ ಎಂದು.
Jesus showered His love on the cross upon each one of us.
ನಮ್ಮಲ್ಲಿ ಪ್ರತಿಯೊಬ್ಬರ ಮೇಲೆ ಯೇಸು ತನ್ನ ಪ್ರೀತಿಯನ್ನು ಶಿಲುಬೆಯಲ್ಲಿ ಸುರಿಸಿದನು.
Hosea chapter 11 verse 4 explains all about it.
ಹೋಶೇಯ 11ನೇ ಅಧ್ಯಾಯ 4ನೇ ವಚನವು ಇದನ್ನೇ ವಿವರಿಸುತ್ತದೆ.
So my precious friends, look unto the Lord and ask the Lord to fill you with His divine love.
ಆದ್ದರಿಂದ ನನ್ನ ಅಮೂಲ್ಯವಾದ ಸ್ನೇಹಿತರೇ, ಆತನ ಕಡೆಗೆ ದೃಷ್ಟಿಸಿರಿ, ದೈವಿಕ ಪ್ರೀತಿಯಿಂದ ನಿಮ್ಮನ್ನು ತುಂಬುವಂತೆ ಬೇಡಿಕೊಳ್ಳಿರಿ.
And Romans 5:5 says, the love of God has been poured out in our hearts by the Holy Spirit who was given to us.
ರೋಮಾಪುರ 5:5 ವಚನವು ಹೇಳುತ್ತದೆ, ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದದೆ.
Acts 10:38, Jesus himself received the Holy Spirit and the power of God.
ಅಪೊಸ್ತಲ ಕೃತ್ಯಗಳು 10:38 ವಚನದಲ್ಲಿ ನೋಡುತ್ತೇವೆ, ಯೇಸು ತಾನೇ ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಲ್ಪಟ್ಟನು.
Let us look unto Him and receive this love.
ಆತನ ಕಡೆಗೆ ದೃಷ್ಟಿಸುತ್ತಾ ಈ ಪ್ರೀತಿಯನ್ನು ಪಡೆಯುವವರಾಗಿರುವ.
And secondly, Luke 21 verse 19 says, by your patience possess your soul.
ಎರಡನೆಯದಾಗಿ ಲೂಕ 21:19 ಹೇಳುವಂತೆ, ನಿಮ್ಮ ಸೈರಣೆಯಿಂದ ನಿಮ್ಮ ಪ್ರಾಣಗಳನ್ನು ಪಡಕೊಳ್ಳುವಿರಿ.
And how to receive this patience?
ಹೇಗೆ ಈ ತಾಳ್ಮೆಯನ್ನು ಪಡೆಯುವುದು?
Romans 15:4 says, through the Word of God.
ರೋಮಾಪುರ 15:4 ವಚನ ಹೇಳುತ್ತದೆ, ದೇವರ ವಾಕ್ಯದಿಂದಲೇ.
Every day you should read the Word of God.
ಪ್ರತಿದಿನ ನೀವು ದೇವರ ವಾಕ್ಯವನ್ನು ಓದಬೇಕು.
Every word will give you the promise of God, and the Word of God will give you the love and the patience.
ಪ್ರತಿದಿನ ಓದುವ ವಾಕ್ಯವು ನಿಮಗೆ ವಾಗ್ದಾನವನ್ನು, ದೇವರ ಪ್ರೀತಿಯನ್ನು, ತಾಳ್ಮೆಯನ್ನು ನೀಡುವುದು.
So my beloved friends, let us check up our lives.
ಆದ್ದರಿಂದ ಪ್ರಿಯ ಸ್ನೇಹಿತರೆ, ನಮ್ಮ ಜೀವಿತವನ್ನು ಪರೀಕ್ಷಿಸುವವರಾಗಿರುವ
These days, there are so many problems in the families.
ಈ ದಿನಗಳಲ್ಲಿ ಕುಟುಂಬದಲ್ಲಿ ಅನೇಕ ತೊಂದರೆಗಳಿವೆ.
Depression, division, all sorts of problems.
ಖಿನ್ನತೆ, ಅಗಲುವಿಕೆ, ಹೀಗೆ ಅನೇಕ ಅನೇಕ ತೊಂದರೆಗಳು.
But let us receive the love of God
ಆದರೆ ದೇವರ ಪ್ರೀತಿಯನ್ನು ಪಡೆಯುವವರಾಗಿರುವ
and the perseverance of Christ.
ಮತ್ತು ಕ್ರಿಸ್ತನ ದೃಢತೆಯನ್ನು ಪಡೆಯುವ,
Then our lives will be completely transformed like Jesus Christ.
ಆಗ ಯೇಸು ಕ್ರಿಸ್ತನ ಹಾಗೆ ನಮ್ಮ ಜೀವಿತವು ಬದಲಾಗುವುದು.
Right now we are going to pray to receive this blessing.
ಈಗ ನಾವು ಇದನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರಾರ್ಥಿಸಲಿದ್ದೇವೆ.
Every one of us should humble ourselves and kneel down and cry unto the Lord.
ಪ್ರತಿಯೊಬ್ಬರೂ ಕೂಡ ಆತನ ಮುಂದೆ ಮೊಣಕಾಲೂರಿ ದೀನರಾಗಿ ಪ್ರಾರ್ಥಿಸಬೇಕು.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for your wonderful presence.
ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ನಿನಗೆ ಸ್ತೋತ್ರ.
Wherever two or three are gathered in my name, there am I. You have promised like that, Father.
ಎಲ್ಲಿ ಇಬ್ಬರಾಗಲಿ ಮೂವರಾಗಲಿ ನನ್ನ ಹೆಸರಿನಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ನಾನಿರುವೆನು ಎಂಬುದಾಗಿ ನೀನು ಹೇಳಿದ್ದಿ.
Come with all thy majesty and fill your children.
ಎಲ್ಲ ಘನತೆಯುಳ್ಳವನಾಗಿ ಬಾ. ನಿನ್ನ ಮಕ್ಕಳನ್ನು ತುಂಬು ದೇವರೇ.
Let them receive your love, your patience.
ನಿನ್ನ ಪ್ರೀತಿಯನ್ನು ಅವರು ಪಡೆಯಲಿ, ತಾಳ್ಮೆಯನ್ನು,
Let them have peace and joy in their lives.
ಸಮಾಧಾನವನ್ನು, ಆನಂದವನ್ನು ತಮ್ಮ ಜೀವಿತದಲ್ಲಿ ಪಡೆಯಲಿ.
Whoever is separated or having problem in their life, let them receive God's anointing right now.
ತಮ್ಮ ಜೀವಿತದಲ್ಲಿ ತೊಂದರೆಯನ್ನು, ಅಗಲುವಿಕೆಯನ್ನು ಅನುಭವಿಸುತ್ತಿರುವವರನ್ನು ಅಭಿಷೇಕಿಸು ದೇವರೇ.
Bless the Father.
ಅವರನ್ನು ಆಶೀರ್ವದಿಸು.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ,
You can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.